ಹಾಗೂ ಆಗಮಿಸಿರ್ತಕ್ಕಂಥ ಪತ್ರಕರ್ತ ಮಿತ್ರರು, ಈ ದಿನ ಮಧುಗಿರಿಯಲ್ಲಿ ನಾವು ಸಾರ್ವಜನಿಕ ಅಹವಾಲು ಸಭೆಯನ್ನ ಕರೆದಿರ್ತಕ್ಕಂಥದ್ದು ಉದ್ದೇಶ ಇಲ್ಲಿ ಸ್ಥಳೀಯ ಮಟ್ಟದಲ್ಲಿ ನಿಮ್ಗಾಗಿರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು. ಆ ಸಮಸ್ಯೆಗೆ ಸ್ಪಂದಿಸದಲೇ ಇದ್ರೆ ಅಧಿಕಾರಿಗಳಿಗೆ ಸ್ಥಳದಲ್ಲಿಯೇ ಸೂಚನೆಯನ್ನು ನೀಡಿ ಆ ಕೆಲಸವನ್ನು ಮಾಡಿಸ್ತಕ್ಕಂಥ ಕಾರ್ಯವನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ. ಹಾಗೂ ಅದಕ್ಕೂ ಕೆಲಸ ಆಗದಲೇ ಇದ್ರೆ ಕಾನೂನಲ್ಲಿ ಅವಕಾಶ ಇದೆ, ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ. ಅದಕ್ಕೆ ವಿವಿಧ ಮಾರ್ಗಗಳಲ್ಲಿ ನಾವು ಅದನ್ನ ಕ್ರಮ ತಗೊಳ್ತೀವಿ. ಈ ನಿಟ್ಟಲ್ಲಿ ಇವತ್ತೆಲ್ಲ ಆಗಮಿಸಿದಿರಿ, ಸಂತೋಷ. ದಯವಿಟ್ಟು ಸಕ್ರಿಯವಾಗಿ ಸಾರ್ವಜನಿಕರು ಸಕ್ರಿಯವಾಗಿ ಪಾಲ್ಗೊಳ್ಬೇಕು. ಯಾಕಂದ್ರೆ ನಿಮ್ಮ ಕಾರ್ಯಕ್ರಮ ಇದು, ಇದು ನಮ್ಮ ಅಧಿಕಾರಿಗಳ ಕಾರ್ಯಕ್ರಮ ಅಲ್ಲ, ಸಾರ್ವಜನಿಕರ ಕಾರ್ಯಕ್ರಮ. ಸಾರ್ವಜನಿಕರು ನಿಮಗೆ ಯಾವುದೇ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಯಲ್ಲಿ ನಿಮಗೆ ಕೆಲಸ ಕಾರ್ಯಗಳಿಗೆ ತುಂಬಾ ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ತಾ ಇದ್ರೆ, ತಡೆ ಮಾಡ್ತಾ ಇದ್ರೆ, ಅಥವಾ ಬೇರೆ ಉದ್ದೇಶಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ಕೊಡ್ದಲೇ ಇದ್ರೆ ಅದನ್ನ ನೇರವಾಗಿ ಇಲ್ಲಿ ಹೇಳ್ತಕ್ಕಂಥಕ್ಕೆ ನಮ್ಗೆ ಒಂದು ಉತ್ತಮವಾದಂತ ಅವಕಾಶ ಇದೆ. ಆದ್ರಿಂದ ಇನ್ನೂ ಹೆಚ್ಚಿನ ಜನ ಸೇರ್ಬೇಕಾಗಿತ್ತು. ಮಧುಗಿರಿಯಲ್ಲಿ ನೋಡಿದ್ರೆ ಜನ ಸೇರಿರೋದು ನೋಡಿದ್ರೆ ಸಮಸ್ಯೆಗಳು ಕಡಿಮೆ ಇದೆ ಅನ್ನಿಸ್ತಾ ಇದೆಯಪ್ಪ ನನಗೆ.
ಪ್ರಚಾರ ಇಲ್ಲ ಸರ್, ಪ್ರಚಾರ ಯಾರು.
ಪ್ರಚಾರ ಆಗಿಲ್ಲ, ಶಾರ್ಟ್ ಟರ್ಮ್ ಅಲ್ಲಿ ಶಾರ್ಟ್ ನೋಟಿಸ್ ಅಲ್ಲಿ ಕರೆದಿದ್ದಾರೆ, ಅದಕ್ಕೆ ಪ್ರಚಾರ ಆಗಿಲ್ಲ. ನಿನ್ನೆ ಮುಂದಿನ ಸಲದಲ್ಲಿ ಪ್ರಚಾರ ಅಂದ್ರೆ ನಾವಿನ್ನು ಪೇಪರ್ಗೆ ಕೊಡ್ತೀವಿ, ಬಟ್ ಅದೇ ಎಲ್ಲ ಕಡೆ ಪೇಪರ್ ರೀಚ್ ಯಾರಿದ್ದೀರಿ ಅವ್ರು ಎಡಭಾಗಕ್ಕೆ ಬನ್ನಿ. ಯಾಕಂದ್ರೆ ನೀವು ಅಧಿಕಾರಿಗಳ ಜೊತೆ ಮಿಕ್ಸ್ ಆಗ್ಬಿಟ್ರೆ ಕಷ್ಟ ಆಗ್ತದೆ ನಮಗೆ. ಯಾಕಂದ್ರೆ ಅಧಿಕಾರಿ ವರ್ಗದವರು ಬಲ್ಲ. ಸಾಮಾನ್ಯವಾಗಿ ನಿಮ್ಮ ಎಲ್ಲ ಕಚೇರಿಯಲ್ಲೂ ನಮ್ಮ ಲೋಕಾಯುಕ್ತ ಬೋರ್ಡ್ ಇರಬೇಕು, ಇದು ಕಾಮನ್ ಆಗಿ ಇರ್ತಕ್ಕಂಥದ್ದು. ಆ ಬೋರ್ಡ್ ಅಲ್ಲಿ ಎಲ್ಲ ಅಧಿಕಾರಿ ವರ್ಗದವರು, SP ಇಂದ ಹಿಡಿದು DYSP ಇರಲಿ, ಇನ್ಸ್ಪೆಕ್ಟರ್ ಇರಲಿ, ಎಲ್ಲರದು ಫೋನ್ ನಂಬರ್ ಡಿಸ್ಪ್ಲೇ ಆಗಬೇಕು, ಇದು ಕಂಪಲ್ಸರಿ. ಅದಾದ್ಮೇಲೆ ನಂತರದಲ್ಲಿ ಕಚೇರಿಗಳಿಗೆ ನೀವೆಲ್ಲ ಆಗಮಿಸಿದಾಗ ಎಲ್ಲರೂ ಅಟೆಂಡೆನ್ಸ್ ಬುಕ್ ಇಟ್ಟಿರ್ತೀರ. ಅಟೆಂಡೆನ್ಸ್ ಬುಕ್ ಜೊತೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಅಮೌಂಟ್ ಡಿಕ್ಲರೇಷನ್, ನಗದು ಪುಸ್ತಕ, ಅದು ವೆರಿ ವೆರಿ ಇಂಪಾರ್ಟೆಂಟ್. ಕೆಲವರು ತುಂಬಾ ನೆಗ್ಲೆಕ್ಟ್ ಆಗಿ ಮಾಡ್ತೀರಿ. ತುಂಬಾ ಸಲ ಲೋಕಾಯುಕ್ತರು, ಉಪ ಲೋಕಾಯುಕ್ತರುಗಳು ವಿಸಿಟ್ ಮಾಡಿದಾಗ ಇದನ್ನ ನೋಟ್ ಮಾಡಿ ಎಲ್ಲ ಜಿಲ್ಲೆಗಳಲ್ಲೂ ಅದನ್ನ ನೋಟ್ ಮಾಡಿ ಹೇಳ್ತಾ ಇದ್ದಾರೆ. ಆದ್ರಿಂದ ನಮ್ಮ ಈ ಭಾಗದವರಿಗೆ ವಿಶೇಷವಾಗಿ ನಮ್ಗೆ ಗೊತ್ತಿರಲಿಲ್ಲ ಸರ್, ನಮ್ಮಲ್ಲಿ ಮಾಡ್ತಾ ಇರ್ಲಿಲ್ಲ, ಅದೆಲ್ಲ ಕತೆ ಹೇಳಂಗಿಲ್ಲ. ಕಂಪಲ್ಸರಿ ಎಲ್ಲರೂ ಕೂಡ ಕ್ಯಾಶ್ ಬುಕ್ ಇಟ್ಟಿರ್ಬೇಕು. ಅವನು ಡೈಲಿ ವೇಜಸ್ ಇರ್ಲಿ, ಕಾಂಟ್ರಾಕ್ಟ್ ಬೇಸಿಸ್ ಇರ್ಲಿ, ಪರ್ಮನೆಂಟ್ ಎಂಪ್ಲಾಯ್ ಇರ್ಲಿ, ನಿಮ್ಮ ಕಚೇರಿಯಲ್ಲಿ ಯಾರು ಕೆಲಸ ಮಾಡ್ತಾರೆ ಎಲ್ಲರಿಗೂ ಕ್ಯಾಶ್ ಡಿಕ್ಲರೇಷನ್ ಆಗ್ಬೇಕು. ಅದರಲ್ಲಿ ಬರೆಯೋ ಮೆಥಡ್ ಇದೆ. ಫಸ್ಟ್ ನೀವು ಕಚೇರಿಯಲ್ಲಿ ಆಗಮಿಸಿದ ಸಮಯ, ಆಮೇಲೆ ಎಷ್ಟು ಅಮೌಂಟ್ ನಿಮ್ ಜೋಬಲ್ಲಿ.
ಸರ್, ಇವರೇ ನಮ್ಮ ತಾಲೂಕು ವಿಸಿಟ್ ಮಾಡ್ತಿರಲ್ಲಪ್ಪ ನೋಡಿ, ಎಷ್ಟೋ ಆಫೀಸಲ್ಲಿ ಲೋಕಾಯುಕ್ತ ಸಂಸ್ಥೆದು ಆಫೀಸರ್ದು ಮತ್ತೆ ನೇಮು ಬೋರ್ಡು ಲಂಚ ಕೇಳೋದು, ಯಾರನ್ನ ಕನ್ಸಲ್ಟ್ ಮಾಡಬೇಕು, ಲೋಕಾಯುಕ್ತ ಅವರ ಮೊಬೈಲ್ ನಂಬರು, ಆಫೀಸ್ ನಂಬರ್ಗಳು ಡಿಸ್ಪ್ಲೇ ಮಾಡಬೇಕಾಗ್ತಿದೆ. ಮಾಡದೇ ಇದ್ಮೇಲೆ you take up case, ಆಯ್ತಾ? ಒಂದು 15 ದಿನ ಹೊಡೆದ್ರೆ 15 ಡೇಸ್ ಬಿಟ್ಟು ಒಂದು ವಿಸಿಟ್ ಮಾಡ್ತೀವಲ್ಲ, ಎಲ್ಲ ಆಫೀಸ್ಗೂ ಒಂದು ಹೋಗ್ಬಿಡೋದು ಅಷ್ಟೇ. ಸುಮ್ಮನೆ ಜಸ್ಟ್ ಬೋರ್ಡ್ ನೋಡಕ್ಕೆ ಹೋಗ್ಬಿಡೋದು, ಬೇರೆ ಏನು ನೋಡೋದು ಬೇಡ.
ಆಯ್ತು.
ತಾಲೂಕ್ ಬರ್ತೀರಲ್ವಾ, ಒಂದು ವಿಸಿಟ್ ಅಲ್ಲಿ ಎಲ್ಲ ತಾಲೂಕು ಹೋಗ್ಬಿಟ್ಟು ಒಂದು ಫೋಟೋ ತಗೊಳ್ಳಿ, ಯಾರ್ಯಾರು ಆಗಿಲ್ಲ ಫೋಟೋ ಹಾಕಿ. ಎಲ್ಲಾನು ಒಂದೇ ದಿನ ಕ್ಲಬ್ ಮಾಡಿದ್ರೆ ಡ್ಯೂಟಿ ಆಗಲ್ಲ, ಬರೀ ಇಷ್ಟನ್ನೇ ಮಾಡಿ.
ಬರೀ ಲ್ಯಾಂಡ್ಲೈನ್ ನಂಬರ್ಗಳು ಸರ್, ಮೊಬೈಲ್ ನಂಬರ್ಗಳು.
ಮೊಬೈಲ್ ನಂಬರ್ಗಳಿದೆ, ಅದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಎಲ್ಲ ಇನ್ಕ್ಲೂಡಿಂಗ್ ನನ್ನ ಕಾಲ್ ಬರ್ತಾ ಇದೆ ನನಗೆ ಡೈಲಿ ಒಂದು ತುಂಬಾ ಏಳೆಂಟು ಕಾಲ್ ಬಂದೇ ಬರ್ತದೆ ಪಬ್ಲಿಕ್ ಇಂದ. ನಮ್ಮ ನಂಬರ್ ಸೇರಿಸಿ ಹಾಕ್ತೀವಿ.
ಸರಿ.
ಓಕೆ.